ತಾರೀಕಿಗೆ ಆಯ್ತಲ್ಲ, ಅವತ್ತಿಗೆ ಕರೆಕ್ಟ್ ಒಂದು ತಿಂಗಳದಿಂದಲೇ ನಾವು ಏರ್ ಇಂಡಿಯಾದಾಗ
ಅದೇ
ಟೈಮ್ ಮತ್ತು ಯಜಮಾನ್ರು ಫೋನ್.
ಅದೆಲ್ಲ ನೋಡಿದ್ರೆ ನಿಮ್ಮ ಹತ್ತಬಾರ್ದಪ್ಪ, ನಾವಂತ ಹೆಂಗೋ ಬಚಾವ್ ಆಗಿ ಬಂದ್ಬಿಟ್ಟು ಅದ ಕಂಪ್ನಿಗೆ ಬಂದು
ಆಂಧ್ರ ಸ್ಟೈಲ್ ಬೆಂಡೆಕಾಯಿ ಫ್ರೈ ಮಾಡ್ರ ಮನೆಯೆಲ್ಲ ಗಾಸ್ ವಿಡಿಯೋಸ್ ಎಲ್ಲ ಬಿಡ್ತಾರಲ್ರ, ಆ ವಿಡಿಯೋಸ್ ನೋಡಿ ಹೆಂಗೆ ಶಾಕ್ ಆಯ್ತು ಗೊತ್ತಾ ನನಗೆ, ಯಪ್ಪ ವಿಮಾನ ಹತ್ತ. ಹ್ಞೂ ಈಗ ನೋಡ್ರಿ, ನಿನ್ನೆ ಅಕ್ಕಿ ನೆನ್ಸಿ.
ರೊಕ್ಕ ತಗೋ ತಿನ್ನೋರ ಯಾರು ಫ್ಯಾಮ್ಲಿ ಫ್ಯಾಮಿಲಿನ ಹೋದಾಗ ರೊಕ್ಕ ತೊಗೊಂಡು ಸೂಪರ್
ಹ್ಞೂ
ನಮ್ಮ ಟಿಫನ್ ಬಾಕ್ಸ್
ಸೂಪರ್ ಮಗನೇ. ಕೆಲವೊಂದು ಜನ ಅದೇ ವಿಮಾನದೊಳಗೆ ಫೋಟೋ ತೊಗೊಂಡು ಲಾಸ್ಟ್ ಟೈಮ್.
ಆನಿಯನ್ ತಿನ್. ಇವತ್ತು ಇವ್ರ ಫ್ರೆಂಡ್ ಬಕ್ರೀದ್ ಹಬ್ಬದ ಸ್ಪೆಷಲ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲೂ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನ ಊಟ ಎಲ್ಲ ಆಗಿದ್ಮೇಲೆ ನಿನ್ನೆ ಲಾಗ್ ಎಲ್ಲಿ ಮುಗಿಯಿತೋ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಇದು. ಏನಪ್ಪ ಅಂದ್ರೆ, ಬಾಕ್ಸ್ ತರಿಸಿದ್ದೆ, ಲಂಚ್ ಬಾಕ್ಸ್. ಅವನ್ನ ಓಪನ್ ಮಾಡ್ಕೊತ ಕೂತ್ಕೊಂಡಿದ್ದೆ. ಅದು ನೋಡೋಣ ಬರ್ರಿ ಹೆಂಗೆಲ್ಲ ಐತಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ.
ನೀವು ಬೇಕೇನ?
ಹ್ಞೂ ಇದು ನಿಂದು, ಇದು ಅಣ್ಣಂದಿರ್ಬೇಕು.
ಹ್ಮ್ ಬಂದು ನಾನು
ನೋಡೋಣ,
ಹಂಗೋದು.
ಹಿಂಗೆ ಓಪನ್ ಮಾಡೋದು.
ಹ್ಮ್
ಒಂದು ಸೈಡಾ, ಈ ಸೈಡ ಒಂದು ಸೈಡ್. ಹ್ಞೂ ಓಪನ್ ಆಯಿತು, ಓಪನ್ ಆಯ್ತು.
ಯಾವಂದಿದೆ?
ಕಣ್ಣು ಮುಚ್ಚು. ಟಂಟಣ.
ಯಾಂದ
ನಿಂದು
ಮತ್ತೆ ಇನ್ನೊಂದು.
ಇನ್ನೊಂದಿಲ್ಲಿ ಓಪನ್ ಮಾಡೋಣ.
ಮಮ್ಮಿ.
ನೋಡ್ರಿ, ಸೂಪರ್ ಐತಿ. ಆದ್ರೆ ಸೈಜ್ ಭಾಳ ಸಣ್ಣದ ಅನ್ನಿಸ್ತು, ನಡಿತೈತಿ ಇವನ್ಗೆ ಕಟ್ಟಾಕ ಅಡ್ಡಿ ಇಲ್ಲ.
ಮಮ್ಮಿ, ಇವನ್ನ ತೆಗ್ದಿದ್ದು ಓಪನ್ ಮಾಡು.
ಹ್ಞೂ ಹಾಂ, ಅದು ತೆಗೆದು ಓಪನ್ ಮಾಡಬೇಕು.
ಏನ್ ಮಮ್ಮಿ?
ಹಿಂಗಿರುತ್ತಲ್ಲ, ಹಿಂಗೈತಿಲ್ಲ. ಹ್ಞೂ ಅದನ್ನ ಓಪನ್ ಮಾಡಿ, ಅಲ್ಲ ಐತಲ್ಲ, ಆಯ್ತು ತೋರಿಸ್ತೀನಿ.
ಎಂದೈತಿ?
ಹಾಂ, ಯಜಮಾನ್ರು ಬಂದು ಕ್ವಾಲಿಟಿ ಮಾತ್ರ ಭಾರಿ ಐತೆ, ಸ್ಟೀಲ್ ಚಲೋ ಐತೆ, ದಪ್ಪ ಐತೆ, ದಪ್ಪ ಐತೆ.
ಪಪ್ಪ ತನ್ ಮುಷ.
ಎರಡು ಬಂದವು.
ಪಪ್ಪ ತನ್ ಮುಷ.
ನಾನು ಮೇಲೆ ಮೇಲೆ ಬಂದಿರ್ತೈತೆ ಅನ್ಕೊಂಡೆ, ಅದು ಸಪ್ರೇಟ್ ಸಪ್ರೇಟ್ ಐತಿ.
ತನ್ ತನ್ ತದೆ.
ಸಾಕು ಇದು ಹುಡುಗಗೆ ಒಂದು.
ಪಾಪ ತಂತಗೆ
ತನ್ ಮುಚ್ಚು ತನ್ ತೆಗಿ.
Tiffin box
super
tiffin box
ಇದು ನಂದು.
ನಿಂದು ಆಯ್ತು ಸ್ವಲ್ಪ ಪೂರ್ತಿ ನೋಡಿ.
ಪಪ್ಪ ನಮ್ಮ ಟಿಫನ್ ಬಾಕ್ಸ್
ಸೂಪರ್ ಸೂಪರ್ ಮಗನೇ ತಮ್ಮ ಇಲ್ಲಿ.
ಪಪ್ಪ
ಹಾಂ
ನೋಡ್ರಿ ಕ್ವಾಲಿಟಿ.
ಇವನ್ನ ತಗ್
ಹಾಂ
ಇವನ್ನ ತೆಗಿಬೇಕು.
ಹ್ಞೂ
ತೆಗಿ
ಕ್ಲೋಸ್ ಮಾಡು. ಅಷ್ಟು ಕಷ್ಟ ಪಡಬೇಡ, ಹಿಂಗಿರುತ್ತಿಲ್ಲ ಇಲ್ಲಿ ಬಟ್ಟಾಕ ಹಿಂಗೆ ತೆಗಿ ತೆಗಿ.
ಹ್ಞೂ
ಹ್ಞೂ ಬಂತಾ? ಹ್ಞೂ ತೆಗಿ. ಇದು ನಮ್ಮ ಮನು ಪುಟ್ಟ ಅಂದರೆ ಮನು ಬಂಗಾರ ಇದು.
ಒಂದೊಂದು ಇಲ್ಲಿ ಒಂದೊಂದು ಒಂದು ಒಂದು ಯಾಳು ಮಮ್ಮಿ ನೀನಂದ ಪುಲದಲ್ಲಿ
ವಾವ್. ಹ್ಞೂ ಯಜಮಾನ್ರೆ
ಹ್ಞೂ ಭಾರಿ ಐತೆ.
ಮಮ್ಮಿ
ಹೋಗಪ್ಪ.
ಇದು ಎಷ್ಟು ರೂಪಾಯಿ?
ನೀನಂದ ಚಪಾತಿ ಪಲ್ಯ ತಟ್ ಮಮ್ಮಿ.
ಇದು ಟೂ ಹಂಡ್ರೆಡ್. ಹಾಂ ಹೇಳಪ್ಪ ನಿಂಗೆ.
ಸ್ನೇಹಿತರೆ, ಬಾಕ್ಸ್ ಮಾತ್ರ ಭಾರಿ ಅಂದ್ರೆ ಭಾರಿ ಮಸ್ತ್ ಅದ ರೀ. ಬೇಕಾದ್ರೆ ನಾನು ಕೋಡ್ ಕೊಟ್ಟಿರ್ತೀನಿ ಎರಡರದ್ದು. ತನ್ಮಯಿಗೆ ತೊಗೊಂಡಿರೋದು ಮೇಲೆ ಪ್ಲಾಸ್ಟಿಕ್ ಅದ್ರದ್ದು ಡಕ್ಕನ್ ಬಂದೈತೆ ರೀ. ಬಾಕ್ಸ್ ಮಾತ್ರ ಸ್ಟೀಲ. ಎರಡು ಎರಡು ಬಂದವು ಪುಟ್ಟ ಪುಟಾಣಿವು. ಒಂದ್ರ ಚಪಾತಿ ಪಲ್ಯ ಮತ್ತು ಒಂದು ದಿವಸ ರೈಸು, ಅದ್ರ ಜೊತೆ ಏನಾರು ರಾಯ್ತ ಈ ಥರ ಇಡೋಕೆ ಚಲೋ ಆಗುತ್ತಂತೇಳಿ ಅದನ್ನು ತೊಗೊಂಡೆ ಅವ್ರಿಗೆ. ಆಮೇಲೆ ಅವ್ರದ್ದು ಬೇಗ ಬರ್ತಾರಲ್ರಿ, ಬೇಗ ಹತ್ತು ಹನ್ನೊಂದು ಗಂಟೆ ಅನ್ನತ್ಲೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ಟಿರ್ತಾರೆ, ಹಾಗಾಗಿ ತೊಗೊಂಡೆ. ಇನ್ನು ಮನ್ವಿತನ ಬಾಕ್ಸ್ ಅಂತೂ ಭಾರಿ ಒಂದು ಭಾರಿ ಮಸ್ತ್ ಐತ್ರಿ. ಇದ್ರೊಳಗೆ ಪೂರ್ತಿ ಸ್ಟೀಲ್ ಇದು, ರುದ್ರ ರುದ್ರ ಕಂಪ್ನಿದು. ಇದಕ್ಕೂ ಮುಂಚೆ ಒಮ್ಮೆ ತೊಗೊಂಡಾಗ ನೆನಪೈತ್ರಿ ನಂಗೆ ಇದು ರುದ್ರ ಕಂಪ್ನಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ ಕ್ವಾಲಿಟಿ ಮಾತ್ರ. ಅದು ಎರಡು ಬಾಕ್ಸ್ ಬಂದೈತಿ, ಒಂದು ಇದು ದೊಡ್ಡ ಬಾಕ್ಸ್, ಇದೊಂದು ಸಣ್ಣ ಬಾಕ್ಸು. ಚಟ್ನಿ, ಸಾಂಬಾರು, ಮೊಸರು, ರಾಯ್ತ ಏನಾದರೂ ಇಡ್ಬೋದು ಇದ್ರೊಳಗೆ. ಆಮೇಲೆ ಏನಾದರೂ ಈ ಥರ ಸ್ನ್ಯಾಕ್ಸ್ ಏನಾದರೂ ಕೊಟ್ಟು ಕಳಿಸ್ತೀವಿ ಅಂದ್ರೆ ಹಣ್ಣು, ತರಕಾರಿ ಕಟ್ ಮಾಡಿ ಏನಾರು ಇಡ್ತೀವಿ ಅಂದ್ರೆ ಇದ್ರಾಗ ಇಟ್ಟು ಕಳಿಸ್ಬೋದು. ಈ ಥರದ ಕೇಳಾಕತ್ತಿದ್ದ ಅವನು ಬೇಕಂತೇಳಿ. ಭಾರಿ ಮಸ್ತ್ ಐತ್ರಿ ಕ್ವಾಲಿಟಿ ಮಾತ್ರ. ಬೇಕಾದ್ರೆ ತಗೋ ತಗೋರಿ ನೀವು, ಕೋಡ ಕೊಟ್ಟು ಕೋಡ್ ಕೊಟ್ಟಿರ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದ ರೀ, ಪದೇ ಪದೇ ಹೇಳ್ದಂಗೆ ಆಗತ್ತೆ. ಅದು ಒಂಚೂರು ಲೀಕೇಜ್ ಆಗಲ್ಲ ರೀ, ಅದು ಖುಷಿಯಾಗಿರೋದು. ದೊಡ್ಡ ಬಾಕ್ಸು ಅಷ್ಟೇ ಟೈಟಾಗಿ ಐತಿ. ಆಮೇಲೆ ಸಣ್ಣ ಬಾಕ್ಸು ಕೂಡ ಅದನ್ನು ಬಿಟ್ಟು ಆ ಬಾಕ್ಸಿಗಿಂತ ಜಾಸ್ತಿ ಅದ್ರ ಡಕ್ಕನ ಐತ್ರಿ. ಅಂದಾಗ ಅದು ಲೀಕೇಜ್ ಆಗಲ್ಲ. ಭಾಳ ಟೈಟ್ ಅಂದರೆ ಟೈಟ್ ಐತಿ. ಆಮೇಲೆ ಆ ಕಡೆ ಈ ಕಡೆ ಮತ್ತು ಅದಕ್ಕೆ ಕ್ಲಿಪ್ಸ್ ಕೊಟ್ಟಾರ ಟೈಟಾಗಿ, ಅದು ಲೀಕೇಜ್ ಆಗ್ದಿರಂಗೆ ಗಟ್ಟಿಗೆ ಹಿಡ್ಕೊಳಕ್ಕೆ.
ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿರೋಂಥ ಬಾಕ್ಸ್ ಇದು. ಆಮೇಲೆ ಶೇಪ್ ಕೂಡ ಚಂದ ಐತಿ, ರೆಕ್ಟ್ಯಾಂಗಲ್ ಶೇಪ್ ಒಳಗೆ ಎರಡೂ ಒಳಗಿಂದ ಅದೇ ಶೇಪ್ ಐತಿ. ಇದು ದೊಡ್ಡ ಬಾಕ್ಸ್ ಕೂಡ ಅದೇ ಶೇಪ್ ಐತಿ. ಭಾಳ ಇಷ್ಟ ಆತ್ರಿ. ಅವ್ರು ಭಾಳ ದಿನ ಆತು ಬಾಕ್ಸ್ ತೋರಿಸು ಬಾಕ್ಸ್ ತೋರಿಸು ನಂಗೆ ಅಂತ ಹೇಳಕತ್ತಿ. ಒಂದು ವರ್ಷ ಮಾತ್ರ ಶ್ರದ್ಧಾ ಸಿಸ್ಟರ್ ಕೊಟ್ಟಿರೋ ಬಾಕ್ಸ್ ಒಳಗೆ ಮುಗಿಸ್ಬಿಟ್ಟೆ ಮನ್ವಿತಗೆ. ಹಾಗಾಗಿ ಈ ಸರಿ ಹೊಸ ತಗೋ ಮಮ್ಮಿ, ಹೊಸ ತಗೋ ಅಂತ ಕೇಳ್ತಿದ್ದ, ಹಾಗಾಗಿ ತರಿಸಿ ನೋಡಿರಿ. ನಿಮಗೂ ಈಗೆಲ್ಲ ಮಕ್ಕಳಿಗೆಲ್ಲ ಸ್ಕೂಲ್ ಚಾಲು ಆಗ್ಯಾವು, ಹೊಸ್ದಾಗಿ ಹಾಕಿರ್ತೀರಿ, ಬೇಕಾದ್ರೆ ಚೆಕ್ ಮಾಡಿರಿ.
ಮಮ್ಮಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಇಲ್ಲಿ ಮುಂದೆ ಬಾಕಂದ್ರೆ ಈಗ ಸ್ನೇಹಿತರೆ, ನಾನು ಬೆಳಿಗ್ಗೆ ಎದ್ದು ನಾಷ್ಟ ಮಾಡತ್ತೀನಿ ರೀ. ನಾಷ್ಟಕ್ಕೆ ಇಲ್ಲಿ ಬಾರ.
ತೇಯಲ್ ಕಾಣಿಸಂಟುಂಟಿಲ್ಲ.
ಹ್ಞೂ ಈಗ ನೋಡ್ರಿ, ನಿನ್ನೆ ಅಕ್ಕಿ ನೆನೆಸಿಟ್ಟಿದ್ದೆ ಪಡ್ಡಿಗೆ ಅಂತೇಳಿ. ಎಷ್ಟು ಚಂದ ಹುಳಿ ಬಂದೈತೆ ನೋಡ್ರಿ, ಸೂಪರಾಗಿ ಬಂದೈತಿ. ಈಗ ನಾನು ಪಡ್ಡಿಗೆ ಚಟ್ನಿ ಮಾಡತ್ತೀನಿ. ಇದಕ್ಕಿನ್ನೂ ಏನೂ ಹಾಕಿಲ್ಲ, ಉಪ್ಪು ಸೋಡಾ ಏನೂ ಹಾಕಿಲ್ಲ. ಫಸ್ಟ್ ಚಟ್ನಿ ಮಾಡಿಟ್ಕೊಂಡು ಪಡ್ಡು ಮಾಡ್ತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸ್ಕೂಲ್ದು ಹಾಲಿಡೇ ಐತಿ ಇವತ್ತು, ಇವತ್ತು ಮನ್ಯಾಗ ಅದಾರ. ಇದಕ್ಕೆ ನಾನು ಚಟ್ನಿಗೆ ಶೇಂಗಾ ಕಾಳು, ಸ್ವಲ್ಪ ಪುಟಾಣಿ, ಸ್ವಲ್ಪ ಕೊಬ್ಬರಿನ ಹಾಕೋತೇನೆ ರೀ. ಒಣಮೆಣ್ಸಿನ್ಕಾಯಿ ಒಂದು ಹಾಕೊಂಡಿನಿ, ಬೆಳ್ಳುಳ್ಳಿ, ಜೀರಿಗೆ. ಏ ಏನು ನಿನ್ ಗದ್ದಲ, ಸುಮ್ಮನೆ ಇರು ಮನು. ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕೋತೇನೆ. ಶೇಂಗಾ ಶೇಂಗಾ ಕಾಳು, ಪುಟಾಣಿ, ಕೊಬ್ಬರಿ ಮೂರು ಮಿಕ್ಸ್ ಮಾಡಿ ಮಾಡತ್ತೀನಿ ಚಟ್ನಿ.
ತುಬಿ. ಮಮ್ಮಿ ತುಬಿ ತು ಎಂದುವ.
ಕೊಬ್ಬರಿ ನಾ ಏನು ಚಿಟ್ಟಿರ್ತಾರಲ್ಲ, ಅದಕ್ಕೆ ಕೊಬ್ಬರಿ ತುರಿ ಅಂತಾರೆ.
ಹ್ಮ್ ಲೇ ನೀ ಕಟ್ ಮಾಡೋದು ಮಮ್ಮಿ ಮಕಾನ ಚೆನ್ನಾಗಿದೆ.
ಈಗ ಇದಿಷ್ಟು ಹಾಕಿದ್ರಿ
ಕಟ್ ಮಾಡ್ತದೆ. ಇಲ್ಲ, ನಾನು ಇಲ್ಲಿ ತಿನ್ನೇನ್ ಬೇಕಂದ ಇಲ್ಲ.
ಮಿಕ್ಸಸ್ ಎಲ್ಲೈತಿ
ಹ್ಮ್.
ನಿಲ್ಸ್ಕಲ್ಲ. ನೋಡ್ರಿ, ಪಡ್ಡು ಹಾಕೀನಿ, ಎಷ್ಟು ಚಂದ ಉಬ್ಬಿ ಬಂದವು, ಪರ್ಫೆಕ್ಟಾಗಿ ಬಂದವು. ಆ್ಯಕ್ಚುಲಿ ಇಡ್ಲಿ ಹಿಟ್ಟು ಬಂದಂಗೆ ಬಂದೈತೆ ಅದು. ಇಡ್ಲಿ ಮಾಡೋಕೆ ಸುಮ್ಮನೆ ಅವು ಎಲ್ಲ ಬಾಂಡೆ ರಗ ರಂಪರ ಆಟ್ರಿ ಅದು. ಅದಕ್ಕೆ ನಾನು ಪಡ್ಡು ಮಾಡಿಬಿಡ್ತೀನಿ.
ರುದ್ರ ಕನ್ನಡ.
ಈಗ ಹೊಳ್ಸಾಕೋಣ. ಟೈಮ್ ಮತ್ತು ಯಜಮಾನ್ರ ಫೋನ್ ಬಂತು.
ಫ್ರೆಂಡ್ಸ್, ಇಲ್ಲಿ ಮಲ್ಲಿ ಬಂದತ್ತೆ. ದೊಡ್ಡದು ಅನ್ನಿ ಬಂದ್ ಮಲ್ಲಿ ಬಂದತ್ತಿ ನೋಡಿ, ಏನ್ ಮಾಲಲ್ಲ ಅಲ್ಲಿ ಚಿವಾನಿ ಚಿಟ್ಟ ಜಿಟ್ಟೆ. ನಮ್ಮ ಪಪ್ಪ ಇಲ್ಲಿ ಒಳ್ಳೆ ಜಿಟ್ಟನ. ಮಮ್ಮಿ ಮಾತಲ್ಲ.
ಬರ್ರಿ, ನಾವು ರೊಟ್ಟಿ ಮಾಡತ್ತೀವಿ. ರೊಟ್ಟಿ ಮುಗಿಯಾಕ ಬಂತು, ಮಳಿ ಬಂತು, ಇವರು ಬಂದ್ರು ಈಗ.
ಇಷ್ಟೊತ್ತು ಜಳ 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 ಒಳಗೆ ಒಮ್ಮೆಲೆ ಜೋರ ಮಳೆ ಬರತ್ತೆ, ದಪ್ಪ ದಪ್ಪ ಹನಿ.
ದೊಡ್ಡದಾಗಿ ಮಮ್ಮಿ.
ಹಾಂ ಹಾಕಿ.
ಟೊಮೆಟೊ ಹಾಕಿನ ಬೇರೆ ಒಳಗೆ ನಿನ್ ಜುಗಾಡ
ಸ್ಟಾಪ.
ಹ್ಞೂ ನಾವಿಬ್ರು ಗಂಡ ಹೆಂಡತಿ ಅಡುಗೆ ಮಾಡಾಕತ್ತೀವಿ ರೀ. ನಮ್ಮ ತನ್ಮಯ ವಿಡಿಯೋ ಮಾಡತ್ತನ್ರಿ. ಹಾಂ, ಟಾಟಾ ಬಾಯ್ ಬಾಯ್.
ನಮಿಷ್ಟವ ತಟ್ಟ ಬಾಬಾಯ್ ನಮಿಷ್ಟವ ಮಮ್ಮಿ ಟಾಟಾ ಶಾಟ.
ಹಾಂ ಸ್ನೇಹಿತರೆ, ಈಗ ನೋಡ್ರಿ, ನಾವು ರೊಟ್ಟಿ ಮಾಡಿ ಸ್ವಲ್ಪ ಹೊರಗೆ ಹೋಗಿದ್ದೆ, ಪೂರ್ತಿ ಯಾವತ್ತು ನೀರಾಗೈತೆ ತಲೆ ಎಲ್ಲ. ಇಲ್ಲಿ ಯಜಮಾನ್ರು ಎರಡು ಮಾಡಾಕತ್ತಾರೆ, ಆ ಕಡೆ ಬೆಂಡೆಕಾಯಿ ಫ್ರೈ ಮಾಡಾಕತ್ತಾರೆ, ಈ ಕಡೆಗೆ ಬೇಳೆ ಸಾರು ಒಗ್ಗರಣೆ ಕೊಟ್ಟಾರೆ. ನಾ ಬೇಳೆ ಬೇಳೆ ಸಾರು ನಾನು ಬೇಳೆ ಕುದಿಯೋಕಿಟ್ಟು ರೊಟ್ಟಿ ಮಾಡಿದ್ರಿ.
ಬಿಳೆ ಬಿಳೆ ಸಾರ
ಇವ್ರು ಬಂದು ಸಾರಿಗೆ ಒಗ್ಗರಣೆ ಕೊಟ್ಟು ಆ ಕಡೆ ಪಡ್ ಅದು ಫೇವ್ರೇಟ್ ರೀ ಇದು ನಮ್ಮ ಮನ್ಯಾಗ ಎಲ್ರಿಗೂ ಬೆಂಡೆಕಾಯಿ ಫ್ರೈ ಭಾಳ ಚಲೋ ಆಕೈತಿ. ಸಾರು ಇಷ್ಟನಾ? ನೀರು ಹಾಕ್ರಿ ಭಾಳ ಮಂದ.
ಕುದಿಲಿ ಜಸ್ಟ್ ಒಗ್ಗರಣೆ ಕೊಡೋದಕ್ಕೆ ಹಾಕಿಲ್ಲ, ಮತ್ತೆ ಈ ಕಡೆ ಕೆಲಸ ಮಾಡತ್ತೀನಿಲ್ಲ, ಕುದಿ ಬೀಳ್ಲತ್ತು.
ಹೌದನಾ? ಹ್ಞೂ, ಮಾಡ್ರಿ ಮಾಡ್ರಿ. ನನಗೆ ರೊಟ್ಟಿ ಮಾಡಿದ್ದು ಕ್ಲೀನ್ ಮಾಡಕ್ಕೆ ಸತಿ ಬಿಟ್ಟಿಲ್ಲ. ಸರಿ, ನೀವು ಮೊದ್ಲು.
ನಮ್ಮ ಮನ್ಯಾಗ ಏನು ಗೊತ್ತ್ರಿ, ರೊಟ್ಟಿ ಮಾಡಿದ್ರೆ ಅವತ್ತು ಎಕ್ಸಾಮ್ ಬರ್ದಂಗ ಅವ್ರು ಹಂಗೆ.
ಹ್ಞೂ
ಅದ್ರ ಮೇಲೆ ನಾವು ಅದಕ್ಕೆ ರೊಟ್ಟಿ ಮಾಡಂತ ಹೇಳಕನ ಭಯ ಬಂದ್ಬಿಡುತ್ತೆ ನನಗೀಗ.
ಹಾಂ
ಸುಮ್ಮನೆ ಅಷ್ಟು ಕೆಲಸ ಮಾಡೋಕ್ಕಿಂತ ಹೊರದು ಅಂತ ಬೇಷಲ್ಲ ನಾಲ್ಕು ರೊಟ್ಟಿ.
ಎಷ್ಟು ಐದು ಎಂಟು ನಿಮಿಷ ಆತಲ್ಲ ನೀವು ಅಡುಗೆ ಮನೆಗೆ ಬಂದು ನಿಮಗೂ ನೋಡಿ ಬೇವಿದೆ ಏನಾರ ಬೇವ್ತೀರ ಪರಿ ಹಣಿ ಮೇಲೆ
ಈ ಜಗತ್ತಿನಾಗ ಯಾರು ಬೈತಾರೈತಿ ಬಿಡ, ನಾವು ಅಷ್ಟೇ ಇಲ್ಲ.
ಇರಿಟೇಟ್ ಬಿಡ್ರಿ ಅದು. ಬೇವು ಮೈಯ ಬೇವ್ತೀರೇನು ಅಂತಲ್ಲ, ತಲೆ ಬೇವಿತಾರಲ್ಲ.
ತಲೆ ಮೇಲೆ ಟವಲ್ ಹಾಕೋಬೇಕು, ವಸ್ತ್ರ ಹಾಕೋಬೇಕು, ವೇಲ್ ಹಾಕೋಬೇಕು, ಒರೆಸ್ಕೋಬೇಕು. ಬೆವರು ಬರ್ತಾ ಅಂತೇಳಿ ಎಲ್ಲಿ ದುಡಿಯಾಕ ಹಚ್ಚಿಲ್ಲ, ಇನ್ನ ಅದಕ್ಕೆ ನಾಟಕ ಮಾಡಾಕತ್ತೀನಿ ನೀನು.
ಹ್ಞೂ ಎರಡು ಮಾಡ್ತೀನಲ್ರಿ, ದುಡಿತೀನಲ್ಲ ನಾನು.
ಹ್ಞೂ ಬಿಡು ಬಿಡು, ಮಂದಿ ಕೂಡ ಚೀಚಿ ಅನ್ಸ್ಕೊಂಡು
ಹ್ಞೂ ಅವ ಆಶೀರ್ವಾದ ಅನ್ಕೋಬೇಕು ಅವನ್ನ.
ಚೀಚಿ ಅಂತ. ಹ್ಞೂ ಎಷ್ಟೊಂದು ನಾಚೆ ಕಡ್ಬಾರ್ದು.
ಅಯ್ಯೋ, ಅದು ನಾಚಿಗಿಟ್ಟಿ ನನ್ನ. Wow, super, thank thank you ರೀ, thank you so ಮಚ್.
ಕರಿಬೇವು ಇಲ್ಲ ಅದಕ್ಕೆ, ಕರಿಬೇವು ಅಡ್ವಾನ್ಸ್ ಹೇಳಂಗಿಲ್ಲ, ಒಂದು ಏನು ಹೇಳಂಗಿಲ್ಲ.
ನೋಡ್ರಿ, ಒಂದು ಡೆಲಿಸಿಯಸ್ ಆಂಧ್ರ ಸ್ಟೈಲ್ ಬೆಂಡೆಕಾಯಿ ಫ್ರೈ ಮಾಡ್ರ, ಮನೆಯೆಲ್ಲ ಗಾಸ್ಟ್ ಆಗೈತಿ. ಪರವಾಗಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಐತಿ. ನಾನಂತೂ ಎರಡು ರೊಟ್ಟಿ ಹಿಂಗೆ ತಿಂದು ಬಿಡ್ತೀನಿ ಈಗ. ಬರ್ರಿ, ಬಡ ಬಡ ಬರ್ರಿ. ನಾನು ಉಣ್ಣಲ್ಲ ಅಂತೇಳಿ ಮಾಡ್ಯಾರ ಅವ್ರು. ನಾನು ಸಾರೇ ರೊಟ್ಟಿ ಉಣ್ಣ ಕಡಿಮೆ ರೀ, ಮಾಡಿ ಸುಮ್ಮ ಕೂತ್ ಬಿಡ್ತೀನಿ. ಅದಕ್ಕೆ ನಂಗೆ ಚಲೋ ಹಚ್ಚಿ ಪಲ್ಯ ಇದ್ರೆ ತಿಂತೀನಿ ರೀ ನಾನು ರೊಟ್ಟಿ, ಅಂದ್ರೆ ತರಕಾರಿ ಪಲ್ಯ ಇದ್ರೆ.
ನಿನ್ನಂಗ ಸಾಂಬಾರ್ ಪ್ಯಾಕೆಟ್ ಎಲ್ಲಿ ತಾಯಿ ಹೊರಪಾಲಿ ಹನಿ ಹನಿ ತಗೊಂಡ್ ನಾನು ಅಂತೀನಿ.
ಸಾಂಬಾರು ಪ್ಯಾಕೆಟ್
ನಾನು
ಕಲೆ ಕಲೆ ಐತಿ, ಸಾಕು ಬರ್ರಿ.
ತಗೊಂಬಂದಿನ ಸಂಜೆ ನಾನಲ್ಲ, ಗರಂ ಮಸಾಲೆ ಎಲ್ಲಿ ಐತಿ?
ತಂದಿಲ್ಲ ಆಗದು. ಗರಂ ಮಸಾಲೆ ಡಬ್ಬೆ ಐತಿ ನಾವು ಗರಂ ಮಸಾಲೆ ಹಾಕ್ಬಿಟ್ರೆ ಸಾಂಬಾರು ಮಸಾಲೆ ಕೊಡ್ತಾಳ್ರಿ. ನಂಗೆ ಇದನ್ನ ಬಿಡೋಕ್ಕಾಗಲ್ದು, ಅಷ್ಟು ಚಂದ ಆಗೈತಿ ಫ್ರೈ ನೋಡ್ರಿ. ಬರೀ ಮಳೆ ಸಣ್ಣ ಮಳೆ ಬಂದು ನಿಂತೈತಿ, ಸಣ್ಣ ಹವಾ ಬಿಟ್ಟೈತಿ, ಮತ್ತು ಸಣ್ಣ ಹನಿ ಬರಾಕೈತಿ.
ಆಮೇಲೆ ಒಂದು ಹನಿ ಬಂತು.
ಈಗ ನಾವು ನೋಡ್ರಿ ಹೋಳಿಗೆ ಅಂತ ರೊಟ್ಟಿ ಮಾಡೀವಿ.
ನಾನು ತನ್ನ
ಹಾಂ ಹಾಂ ತರಪ್ ನೀವು ಕೈ ಕೊಡ್ಬಾರ್ದು.
ಏನಿಲ್ಲ ಹೇಳು.
ಹೋಳಿಗೆ ಅಂತ ರೊಟ್ಟಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಇದು ಯಜಮಾನ್ರಿಗೆ.
ನಿನ್ನ ಮಮ್ಮಿ ತಲೆ ಕಟ್ ಮಾಡಕ್ ಹೋಗ್ಬಾರ್ದು.
ಮಮ್ಮಿ ತಲೆ ಕಟ್ ಮಾಡಕ್ಕೆ ಹೋಗ್ಬನ್ನಿ. ಇದಕ್ಕೆ ಸ್ಪೂನ್ ಏನು ಬ್ಯಾಡ್ರಿ, ಈಗ ಖಾಲಿ ಆಗತ್ತದ ಈಗ. ಮನ ಬಂಗಾರಿ ನಿನ್ ಪ್ಲೇಟ್.
ಮಮ್ಮಿ ಮಮ್ಮಿ, ನಂಗೆ ನಂಗೆ ಸಾವು
ಓಮ ಹ್ಞೂ ಸಾರನ್ನ ಉಣ್ಸ್ಲೇ ಸರಿ.
ಮನ ಇನ್ನೊಂದು ಪ್ಲೇಟ್ ತಗೊಂಬರ್ಲಿ ನಂಗೆ.
ಬೇಡ, ಅಲ್ಲೈತಿ. ನಾನು ತೋತ್ನಿ ನೀರಾಗ ಉಣ್ಸ್.
ಇದು ಉಳ್ಳಾಗಡ್ಡಿ ತೆಗಿ.
ಇಲ್ಲೈತಿ ನಿಂಗೆ, ನಾನು ತೋತೀನಿ.
ಎಣ್ಣಿಂದ ಬೇಡ ಅದು.
ಏ ಎಣ್ಣೆದಲ್ಲ ಅದು, ರೊಟ್ಟಿದು. ಬಿಸಿ ರೊಟ್ಟಿ ಹಾಕಿದ್ದಕ್ಕೆ ನೀರು ಇರತೈತಿ. ಆನಿಯನ್ ತಿನ್ಬೇಕು ಮನೋ.
ಬೇಡ ಮಮ್ಮಿ.
ಸರಿ ಮಾಡ್ರಿ ನೀವು. ಸಾರು ಹಾಕ್ಲೆ ಸೈಡ್ ಸ್ವಲ್ಪ ಹಾಕ್ಲೆ?
ಹ್ಞೂ ರೊಟ್ಟೆಗೆ ಹಚ್ಚಿ ಸಾರನ್ನ ಸಾರು ರೊಟ್ಟೆ ಮುರಿದು ಹಾಕ್ಬೇಕಿತ್ತು.
ಮಮ್ಮಿ
ಪದ್ಧತಿ ಕಲಿಸಿಲ್ಲ ನಿಮ್ಮ ಮನ್ಯಾಗ?
ಬೇಡ ಬೇಡ, ಹಂಗಲ್ಲ ಹಂಗಲ್ಲದು.
ರೊಟ್ಟಿ ಸಾರು ಮುರಿದು ಒಂದು ಪ್ಲೇಟ್ನ ಹಾಕಿ ಕೈಯಾಗ ಒಂದು ರೊಟ್ಟಿ ಹಚ್ಚಿ ಈ ಥರ ಸ್ನ್ಯಾಕ್ಸ್ ಕೊಡಬೇಕು.
ಹೌದಾ? ತಡ್ರಿ, ಅದಾವ ಎರಡು ರೊಟ್ಟಿ ಉಂಟ್ರಿ ನೀವು, ನಾನು ಕೊಡ್ತೀನಿ. ನೀವು ಕೇಳೋದು ಹೆಚ್ಚು, ನಾನು ಕೊಡೋದು ಹೆಚ್ಚು.
ನಿನ್ನಿಂದ ಅಲ್ಲಿ ಮಾನದ ಗೊತ್ತಿಲ್ಲ, ಮಮ್ಮಿದು ಗೊತ್ತೈತೆ.
ನಾನು ನಮ್ಮ ಮಮ್ಮಿಗೆ ಓಟ್ ಹಾಕಿದ್ ಬಿಡಪ್ಪ, ನಿನಗೇನು ಬೈದೇನು ತಪ್ಪ ತಪ್ಪ ಬೈದ ತಪ್ಪು ನನ್ನ ತಪ್ಪಾಗತ್ತೆ.
ತಡ್ರಿ ಯಜಮಾನ್ರೆ, ಇದು ರೊಟ್ಟಿ ಪಲ್ಯ ಟೇಸ್ಟ್ ಮಾಡಿರಿ. ಹಾಗೆ ಇದು ಸಾರು ಸಾರು ಚಮಚ ಮೊಸರು ಐತಲ್ಲ, ಅದಕ್ಕಿಂತ ತೊಗೊಂಡೇನು
ಹಿಂಗೆ ತಿನ್ನೋ ಮಜಾನೇ ಬೇರೆ ರೀ ರೊಟ್ಟಿ ಒಳಗೆ. ಹ್ಞೂ
ನಂಗೆ ಸಾರು ಬೇಡ ಮಮ್ಮಿ.
ಇರಲಿ. ಹಾಂ ಓಕೆಪ್ಪ, ನಿಮ್ಗೆ ಬೇಡ.
ಏ ಮಮ್ಮಿ, ಉಳ್ಳಾಗಡ್ಡಿ ತೆಗಿ.
ಇದು ನೆನೆ ಇದು ನೆನಿಬೇಕ್ರಿ, ಬರ್ತಗತ್ತೆ.
ಹ್ಞೂ
ಬೇಡವಾ ಪಪ್ಪಾಗ ಹಾಕ್ಲೆ? ನಮ್ಮ ಮನ್ವಿತಿಗ ಬೆಂಡೆಕಾಯಿ ಭಾಳ ಫೇವ್ರೇಟ್ ರೀ. ಅಲ್ಲಪ್ಪಾಜಿ ತಗೋರಿ.
ಹ್ಮ್. ಹೇ ಹೇ ಹೇ. ನಾನೊಂದು ಬೆಂಡೆಕಾಯಿ, ನಾನೊಂದು ಪುದೀನ ಬೆಂಡೆಕಾಯಿ.
ಸ್ವಲ್ಪ ಇದು ಬಜ್ಜಿ ಐತಿ ಇಡ್ರಿ ಸೈಡ್.
ಅಲ್ಲೇ ಪ್ಲೇಟ್ ಹಚ್ಚಿಬಿಡು.
ರಾತ್ರಿ ಮಾಡಿದ್ರು ಎಷ್ಟು ಮಸ್ತಾಗಿತ್ತು ಇದು, ಹಾಗಾಗಿ ಎತ್ತಿಟ್ಕೊಂಡೇನು ಸ್ವಲ್ಪ ರೊಟ್ಟಿ ಗಿಟ್ಟಿ ಮಾಡಿದ್ರೆ ಬರ್ತಾ ಅಂತೇಳಿ.
ಮುಗೀತಾ?
ಹ್ಞೂ
ನೀವೇನು ತಿಂತೀರಿ?
ನಾವು ಪಲ್ಯ. ಏ ನಿಂಗೆ ಪಲ್ಯ ಬೇಕಾ ಸಾರು ಬೇಕಾ?
ಸೊ
ಸಾರನಾಗ ಅವ್ರು ನಾವು ಸಾರನಾಗ ಉಣ್ತೀವಿ, ಆಮೇಲೆ ಪಲ್ಯ.
ಪಡ್ನೆ ಉಣ್ತೀರಿ?
ಅವ್ನು ಸಾರನಾಗ ಉಣಿಸು ಅಂತ ನಾವು ರೊಟ್ಟಿ ಪಲ್ಯ ಉಣ್ತೀವಿ.
ಮಮ್ಮಿ, ನಂಗೆ ಅಚ್ಚಿ ಮೇಲೆ ಪಲ್ಯ ಕೂಡ.
ಹ್ಞೂ
ಮಣ್ಣ ಮಣ್ಣ.
ಸ್ನೇಹಿತರ, ಈಗ ನೋಡ್ರಿ ಇವತ್ತು ಬಕ್ರೀದ್ ಹಬ್ಬ ಅಲ್ರಿ. ಅಂಗಡಿ ಕಡೆ ಹೋಗಿದ್ವಿ ನಾವು, ಇವ್ರ ಜೊತೆನ ಬಂದ್ವಿ. ಮಧ್ಯಾಹ್ನ ಅಡುಗೆ ಬೇಗ ಆಗಿತ್ತು ಇವತ್ತು ನಂದು, ಸಂಜೆ ರಾತ್ರಿ ಅಡುಗೆ. ಹಾಗಾಗಿ ಈಗ ಬಂದ್ವಿ. ಇವತ್ತು ಇವ್ರ ಫ್ರೆಂಡ್ ಬಕ್ರೀದ್ ಹಬ್ಬದ ಸ್ಪೆಷಲ್ ಊಟ ಕೊಟ್ಟು ಕಳ್ಸಿದ್ರು, Non veg.
ಚಿಕನ್.
ಹ್ಞೂ
ಮಮ್ಮಿ, ನಂದ ಪೈಸ.
ಇದು ಹಾಂ ಓಕೆ, ಇದು ಚಿಕನ್ ರೀ, ಇದು ಸಾಂಬಾರು,
ಇದು ಪೈಸಾ ಅದು.
ಹಾಂ ಇದು ಪಾಯಸ, ಇದು ರೈಸ್. ನಮ್ಮ ಮನೆಗೂ ಬಕ್ರೀದ್ ಹಬ್ಬದ್ದು ಸ್ಪೆಷಲ್ ಅಡುಗೆ ಬಂತ್ರಿ ಊಟ. ಬಾಕ್ಸ್ ನೋಡ್ರಿ ಎಷ್ಟು ಚಂದ ಚಂದ ಇಟ್ಟಾರ ಇವ್ರ ಮನ್ಯಾಗ.
ಹ್ಞೂ
ವರ್ಷ ಕೊಡ್ತಾರೆ ಇವರು, ಇವ್ರ ಫ್ರೆಂಡ್ ಮನೆ.
ಮಧ್ಯಾಹ್ನ ಕೊಟ್ಟಿರಲಿಲ್ಲ, ನಾ ಮರ್ತಾರ ಬಿಡಿ ಈ ಸಲ ಅಂದ್ಕೊಂಡಿದ್ದೆ ನಾನು.
ಹಾಂ ನಂಗೆ ಐಡಿಯಾನೇ
ಅವ್ರು ಬಿಜಿ ಇದ್ರಂತ ಈಗ ಅನ್ಕೊಂಬಂದು.
ಮಮ್ಮಿ
ಇಲ್ಲ. ಅಷ್ಟು ಮನೆಗೆ ಅಷ್ಟೊಂದು ಅಡುಗೆ ಐತೆ ನಮ್ಮ ಮನೆಗೆ.
ಮಮ್ಮಿ
ರೊಟ್ಟಿ, ಪಲ್ಯ, ಸಾರು, ಅನ್ನ,
ಹ್ಞೂ
ಮಮ್ಮಿ, ಇಷ್ಟೊಂದು ಹಾವು ಉಂಟಕ್ಕ.
ರೈಸ್ ರೀ.
ಹ್ಞೂ
ನೆಕ್ಸ್ಟು ಇವರಿಬ್ರು ಫೇವ್ರೇಟ್ ಇದು.
ಪಾಯಸ.
ಪಾಯಸ.
ಹ್ಞೂ
ಭಯ.
ಸುರ್ಕುಂಬ.
ಸುರ್ಕುಂಬ.
ಹ್ಞೂ
ಅಯ್ಯೋ,
ಹಾಂ, ತೊಗೊಂಡು ಹೋಯ್ತೆ ಸುರ್ಕುಂಬ.
ಹ್ಞೂ
ನಾನು ಇದ್ರೊಳಗೆ ನನಗೆ ಫೇವ್ರೇಟ್ ಇದಾರೆ, ಕುಡಿದು ಇದನ್ನ ಕುಡಿತೀರಿ.
ಹ್ಞೂ
ಈಗ ಸ್ವಲ್ಪ ರೈಸ್ ತಿಂತೀನಿ, ಅದು ವಿತೌಟ್ ಸಾಂಬಾರು. ಈ ರೈಸ್ ಇಷ್ಟಪಡ್ತೀನಿ ನಾ.
ಹ್ಞೂ ಇದು ಟೊಮೆಟೊ ರೈಸ್ ಸಾಂಬಾರು ಮಾಡಿರ್ತಾರೆ.
ಹಾಂ, ಟೊಮೆಟೊ ಸಾರು ಬರೀ ರೈಸ್ ಇಷ್ಟಪಡ್ತೀನಿ ರೀ ನಾನು.
ನಂಗೆ
ಹ್ಞೂ
ನಿಂಗೆ ರೈಸಾ? ಓಕೆ. ನೋಡ್ರಿ, ನಮ್ಮ ಮನೆ ಒಳಗೂ ಬಕ್ರೀದ್ ಹಬ್ಬದ್ದು
ಅಡಿಗೆ
ಸ್ಪೆಷಲ್ ಅಡಿಗೆ. ಹ್ಞೂ ಏನು ಹೇಳ್ಬೇಕು ಮುಂದೆ ಗೊತ್ತಾಗಲಿಲ್ಲ.
ಟೈಮ್ ನೋಡ್ರಿ ಹತ್ತು ಹದಿನೈದು ಆತ. ಈಗ ನೋಡ್ರಿ ಇಷ್ಟೊತ್ತನಿಲ್ಲ ಊಟ ಮಾಡಿದ್ವಿ, ಮಾತಾಡ್ಕೊಂಡ ಗಂಡ ಹೆಂಡತಿ ಒಂದು ತಾಸು ಮೀಟಿಂಗ್ ಆಯ್ತು. ಈಗ ಒಂಬತ್ತು ನಲ್ವತ್ತಕ್ಕೆ ಕುಂದಿದ್ವಿ, ಹತ್ತು ಇಪ್ಪತ್ತಕ್ಕೆ ಎದ್ವಿ. ಕೈ ಒಣಗೋದನ್ನು ಕುಂದ್ರದ್ರಿ, ಊಟ ಮಾಡಿಬಿಡಾಗೇನು ಹೇಳಂಗಿಲ್ಲ. ನಾನು ಜಸ್ಟ್ ಕೈ ತೊಗೊಂಡು ಬಂದು ಕುಂತ ಅದಕ್ಕೆ ವಿಡಿಯೋ ಹೇಳಕತ್ತೀನಿ ರೀ. ಇವ್ರು ನೋಡ್ರಿ.
ನಮಗೆ ಇವೆಲ್ಲ ಇರ್ತಲ್ಲ, ಎಲ್ಲ ಸಮೇತ ಸಾಗ ಸಮೇತ ಹೇಳ್ಬೇಕು ನಾನು, ಅದಕ್ಕೆ ಕೂತಿರ್ತೀನಿ ಎಲ್ಲ ಮುಗಿಸ್ಲಿ ಅಂತ.
ಹ್ಞೂ ಆಯ್ತು ತನ್ನ ಊಟ. ಹ್ಞೂ
ರೈಸ್ ಉಳಿತೀನಿ ಇಷ್ಟು, ಸಾಂಬಾರು ಅಂತೂ ಹೋಗೇ ಇಲ್ಲ. ಅದು ಹೇಳಿಲ್ರಿ, ನಮ್ಮ ಮನ್ಯಾಗ ಈ ಸಾಂಬಾರ್ನಾಗ ಈ ಅನ್ನ ಉಣ್ಣಲ್ಲ, ಬರೀ ಅನ್ನನ ಉಣ್ಣೋದು ಜಾಸ್ತಿ. ಯಜಮಾನ್ರಷ್ಟೇ ಸ್ವಲ್ಪ ಹಾಕೋತಾರ, ನಾನು ಕಡಿಮೆ ಸಾಂಬಾರು ಉಣ್ಣೋದು ಇದ್ರಾಗ.
ಹ್ಞೂ
ನಾನು ನಾ ಸ್ವಲ್ಪ ಕೊಡ್ತೀನಿ ನಾನು.
ಸಾಂಬಾರು ನಮ್ಮ ಮನ್ಯಾಗ ಅಡಿಗೆ ಯಾವ್ದಾಯ್ತು ಭಾಳ ಖರ್ಚಾಗಲ್ರಿ. ರೊಟ್ಟಿ ಪಲ್ಯ ಒಂದೇ ಖರ್ಚಾಗತ್ತೆ ಬಿಟ್ರೆ ಬೇರೆ ಅಡಿಗೆ ಹಂಗಲ್ಲ.
ಹ್ಞೂ ಬರೀ ಹೌದ ಮೇಲೆ ಇರ್ತೀರಿ ನಾವು ಗಾಳಿ ಮೇಲೆ.
ನಾನು ಹೌದು ಮೇಲೆ ಇರ್ತೀವಿ, ಅಲ್ಲೆಲ್ಲ ಭಾಳ ಖರ್ಚಾಗಲ್ಲ ಅಂದೆ.
ನಾನು ನೀ ಅಂದಿ ಅಂತ.
ಆಮೇಲೆ ರಾತ್ರಿ ಊಟದ್ದು ಇನ್ನು ಮುಂಜಾನೆದು ಒಂದು ಲೆಕ್ಕ, ಮಧ್ಯಾಹ್ನ ಒಂದು ಲೆಕ್ಕ ರೀ. ರಾತ್ರಿ ಊಟ ಮಾತ್ರ ಭಾಳ ಭಾಳ ಕಡಿಮೆ ನಮ್ಮ ಮನ್ಯಾಗ.
ಹ್ಞೂ
ಒಂದು ಸರಿ ಎಷ್ಟೋ ಸರಿ ಮಾಡಿದ್ದು ಒಂದು ಕೇವಲ ಇವ್ರೊಬ್ರು ಸಲುವಾಗಿ ಅಂತ ಮಾಡಿರ್ತೀನಿ, ಅದು ಅಲ್ಲೇ ಇರ್ತೈತಿ, ಅವ್ರು ಇಟ್ಕೊಂಡು ಹಂಗೆ ಇಟ್ಟಿರ್ತಾರೆ ರಾತ್ರಿ. ಹಂಗಾಗಿ ನಾನು ರಾತ್ರಿ ಭಾಳ ತಲೆ ಕೆಡ್ಸ್ಕೊಂಡ್ರಲ್ರಿ, ಇವ್ರು ಉಣ್ಣೋದು ಹಟ್ರಾಗಿರ್ತಂತೆ. ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮಾಡಿದ್ವಿ. ನಮ್ಮ ಭಾಳ ಅಂದ್ರೆ ಬೇಜಾರಾಗಿರೋಂಥ ಒಂದು ವಿಷಯ ಅಂದ್ರೆ ಎಲ್ರಿಗೂ ನಮ್ಮ ದೇಶದಾಗ ಎಲ್ಲರೂ ಏನು ಭಾಳ ದುಃಖ ಪಡೋಂಥ ಸಂಗತಿ.
ಜಗತ್ತ ದೇಶ ಅಲ್ಲ, ಜಗತ್ತಿನಾಗ
ಹ್ಞೂ ಅದು ನಮ್ಮ ದೇಶದಾಗ ಅಷ್ಟೇ ಇದು ಆಗಿಲ್ಲ ರೀ, ಅದು ತೊಂದರೆ ಆಗಿಲ್ಲ. ನಮ್ಮ ದೇಶದಾಗ ಅಷ್ಟೇ ಅದ್ರೊಳಗೆ ಸಾ ಸಾವಿಗೀಡಾಗಿಲ್ಲ. ಬೇರೆ ಬೇರೆ ದೇಶದ ಪ್ರಜೆಗಳು ಕೂಡ ಇದ್ದರು.
ನಾಲ್ಕು ದೇಶದ ಪ್ರಜೆಗಳದಾರ.
ನಾಲ್ಕು ದೇಶದ ಪ್ರಜೆ, ಲಂಡನ್, ಭಾರತ, ಜಪಾನ್ಯರು ಇದ್ರಂತ, ಕೆನಡಾದವರು, ಹಿಂಗೆ ಒಂದು ನಾಲ್ಕೈದು ದೇಶದಾಗ ದೇಶಕ್ಕೆ ಶಾಕ್ ಆಗೈತಿ ರೀ ಇಂಥ ಒಂದು ವಿಮಾನ ದುರಂತ.
ಕೆನಡಾ ಕೆನಡಾ
ಯಪ್ಪ, ನೆನ್ ನಂಗೆ ಅದು ವಿಷಯ ಕೇಳಿ ಕೇಳ್ತಿದ್ದಂಗನ ಅದ್ರ ವಿಡಿಯೋಸ್ ಎಲ್ಲ ಬಿಡ್ತಾರಲ್ರಿ, ಆ ವಿಡಿಯೋಸ್ ನೋಡಿ ಹೆಂಗೆ ಶಾಕ್ ಆಯ್ತು ಗೊತ್ತಾ ನನಗೆ. ಯಪ್ಪ, ವಿಮಾನ ಹತ್ತಬಾರ್ದು ಅಂತ ಅನಿಸ್ಬಿಟ್ಟೈತಿ. ನಾವು ಮುಂದೆ ಹತ್ತಕ್ಕೆ ಹೋಗಲ್ಲ ಬಿಡ್ರಿ, ಆದ್ರೆ ಅವು ಟೈಮ್ ಹೇಳಕ್ಕೆ ಬರಲ್ಲ. ಯಾಕಂದ್ರೆ ನಮಗಿಷ್ಟು ಅದು ಆಘಾತಕಾರಿ ಆಗಕ್ಕೆ, ನಮ್ಮ ಮೇಲೆ ಇಷ್ಟು ಪರಿಣಾಮ ಬೀರಾಕ ಏನಪ್ಪ ಅಂದ್ರೆ ಏನಿಲ್ಲ ರೀ, ಅದು ಏನು ನಿನ್ನಿಲ್ಲ ಮೊನ್ನೆ ಆಗೈತೆ, ಹನ್ನೆರಡು ಹನ್ನೆರಡನೇ ತಾರೀಕಿಗೆ ಆಯ್ತಲ್ಲ, ಅವತ್ತಿಗೆ ಕರೆಕ್ಟ್ ಒಂದು ತಿಂಗಳ ಹಿಂದಲೇ ನಾವು ಏರ್ ಇಂಡಿಯಾದಾಗನ ಇದು
ಅದ ಕಂಪನಿ ಬಂದೊಳಗೆ ನಾವು ಹತ್ತಿ ಇಳಿದು ಬಂದೀವಿ ರೀ. ಅದಕ್ಕೆ ನಮ್ಮ ಭಾಳ
ಹೋಗಿದ್ರಿ, ಅವತ್ತು ಟ್ರಾವೆಲ್ ಮಾಡಿದ್ದು. ಹಾಗಾಗಿ ಒಂದು ತಿಂಗಳ ಹಿಂದೆ ಕರೆಕ್ಟ್ ಅದನ್ನ ಭಾಳ ಅಂದ್ರೆ ಭಾಳ ಬೇಜಾರು. ಯಾಕಂದ್ರೆ ಅಷ್ಟು ಅದ್ರೊಳಗಿರುವಂಥ ಅಷ್ಟೂ ಜನನು ಸತ್ತೋಗಿದಾರೆ. ಅದಷ್ಟೇ ಅಲ್ದೆ ಅದು ಎಲ್ಲಿ ಎಲ್ರಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಅಲ್ಲ ಅದು.
ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಸಿಟಿ ಒಳಗೆ
ಹ್ಞೂ ಅದು ಖರೇನಾರ ಅದು ಎಂತ ಇರ್ಬೇಕು ಅವ್ರಿಗೆ ಸಾವು, ಅದು ಹೆಂಗೆ ಬೆನ್ನು ಹತ್ತಿರ್ಬೇಕು ಅವ್ರಿಗೆ. ಭೂಮಿಯಿಂದ ಜಸ್ಟ್ ಟೇಕ್ ಆಫ್ ಆಗೈತಿ ಆದ ಗುಟ್ಲೆ ಹಂಗಾಗೈತೆ ಅಂದ್ರೆ ಮತ್ತೆ ಅದು ಎಂಥ ಕ್ರೂರವಾಗಿ
ಟೇಕಪ್ ಆರುನೂರು ಮೀಟ್ರ್ ಅಂತರದಾಗ, ಆರುನೂರು ಮೀಟ್ರ್ ಅಂತರದೊಳಗೆ. ನಮಗೆ ಅದು ನೋಡಿ ನೆನಪಾಗಿದ್ದು ಏನಂತಂದ್ರೆ, ಅಲ್ಲಿ ಮ್ಯಾಕ್ಸಿಮಮ್ ನಾವು ಮೇಲೆ ಹಿಂಗೆ ಟೇಕಪ್ ಆಗ್ಬೇಕಾದ್ರೆ ಒಂದು ಎರಡರಿಂದ ಮೂರು ನಿಮಿಷ ಕರೆಕ್ಟಾಗಿ ಅದು ಮೇಲೆ ಟೇಕಪ್ ಆಗ ಟೈಮ್ ತೊಗೊತೈತ್ರಿ.
ಟೈಮ್ ತೊಗೋತೈತೆ ಅದು.
ಅಷ್ಟ್ರೊಳಗೆ ಅವ್ರನ್ನ ಅಲ್ಲಿ ಅನೌನ್ಸ್ ಮಾಡ್ತಿರ್ತಾರೆ ಅವರು. ಗಗನಸಖಿ ಇರ್ತಾರಲ್ರಿ, ಹೇಳ್ತಿರ್ತಾರೆ ಇಂಗ್ಲೀಷ್ ಒಳಗೆ, ಯಾವ ಥರ ಏನಾರು ಈ ಥರ ದುರ್ಘಟನೆ ನಡೆಯುವಾಗ ನಾವು ಯಾವ ಥರ ಬಚಾವ್ ಆಗ್ಬೇಕು, ಸೀಟ್ ಕೆಳಗಡೆ ಪ್ಯಾರಾಚೂಟ್ ಇರುತ್ತೆ, ಅದನ್ನ ಯಾವ ಥರ ನಾವು ಅದನ್ನು ಹಾಕ್ಕೋಬೇಕಂತ ಹೇಳಕ್ಕನ ಮೂರು ನಿಮಿಷ ಎರಡು ನಿಮಿಷ ಟೈಮ್ ತೊಗೋತಾರೆ.
ಹ್ಞೂ ಅದೆಲ್ಲ ಹೇಳಿ
ಅದನ್ನ ಎರಡು ಮೂರು ಸಲ ಹೇಳ್ತಾರೆ ಅವ್ರು ಟೇಕಪ್ ಆಗೋ ಹೊತ್ನ್ಯಾಗ. ಇವ್ರು ಅಟ್ಲೀಸ್ಟ್
ಆಮೇಲೆ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಅದೆಲ್ಲ ಹೇಳ್ತಿರ್ತಾರೆ. ಅಂಥ ಪ್ರಯಾಣ ಆ ಪರಿ ದುರಂತಮಯ ಆಗೋಗೈತಿ. ಅಷ್ಟು ಜನ, ಅಷ್ಟು ದೊಡ್ಡ ವಿಮಾನ ರೀ ಅದು. ಎರಡು ನೂರ ಎಷ್ಟಿದ್ರು ಟೋಟಲ್?
ನಲ್ವತ್ತು ನಲ್ವತ್ತೆರಡು ಜನ ಎಲ್ಲ ಸೇರಿ.
ಎರಡು ನೂರ ನಲ್ವತ್ತೆರಡು ಜನ ಎಲ್ಲ ಸೇರಿ. ಯಪ್ಪಾ, ನೆನ್ಸ್ಕೊಂಡ್ರೆ ಇದು ಜಲ ಅದು ಇಂಥ ವಿಮಾನ ದುರಂತ ಮೋಸ್ಟ್ಲಿ ದೇಶದೊಳಗೆ ಆಗಿದ್ದಿಲ್ಲ ಅನ್ಸುತ್ತೆ. ಮೊದಲೆಲ್ಲ ಆಗ್ಯಾವ್ರಿ, ಈ ಮಟ್ಟಿಗೆ ಆಗಿದ್ದಿಲ್ಲ. ಆದರೆ ಇದ್ರಾಗ ಇಷ್ಟು ಅಷ್ಟು ದೊಡ್ಡ ವಿಮಾನ, ವಿಮಾನದೊಳಗೆ ದೊಡ್ಡ ವಿಮಾನ ಅಂತಲ್ಲ, ಅದೇನೋ ಬೋಯಿಂಗ್ ವಿಮಾನ ಅಂತಾರಂತ್ರಿ ಅದಕ್ಕೇನೋ ಅಂಥ ವಿಮಾನ.
ಹ್ಞೂ ಹ್ಞೂ
ನಿಮಗೆಲ್ಲ ಗೊತ್ತೇ ಇರ್ತದೆ, ನಾ ಏನು ಅದನ್ನ ಹೇಳಬೇಕಾಗಿಲ್ಲ. ನನಗೆ ಭಾಳ ಇದಾಗಿದ್ದಂದ್ರೆ ಪಾ ನೆನ್ಸ್ಕೊಂಡ್ರೆ ಭಾಳ ಫೀಲ್ ಆಯಿತು, ಬೇಜಾರಾಯಿತು. ಅದ್ರಾಗ ನಾವು ಆದರೆ ನಾವು ನಾವು ಕೂಡ ಟಿಕೆಟ್ ಮಾಡುವಾಗ ಅಲ್ಲೇ ಟಿಕೆಟ್ ಮಾಡೋರು ಅವ್ರು ಹೇಳಿದ್ದು ಮತ್ತು ಸುಮಾರು ಕಡೆ ಕೇಳೀವಿ, ಏರ್ ಇಂಡಿಯಾಕ್ಕಿಂತ ಬೆಟ್ರ್ ಇಂಡಿಗೋ ಅಂತೇಳಿ,
ಇಂಡಿಗೋ
ಇಂಡಿಗೋ ಕಂಪ್ನಿ ಫ್ಲೈಟ್ ಚಲೋ ಅಂತ ಹೇಳಿ ಕೇಳಿದ್ದೀವಿ. ಆದ್ರೆ ನಿಜ ರೀ ಭಾಳ ಬೇಜಾರು.
ಯಾವ ಕಂಪ್ನಿ ಚಲೋ ಯಾವ್ದು ಅಂತ ಹೇಳಕ್ಕೆ ಬರಂಗಿಲ್ಲ. ಹಣೆ ಬರ ತಕರ ಅದೇನೋ ಅಂತಾರಲ್ಲ, ತಾಯಿ ಗರ್ಭದೊಳಗೆ ಇದ್ರೂ ಬಿಡಂಗಿಲ್ಲ, ನಶೀಬನ ಹಂಗೆ ಇರ್ತೈತಿ.
ಹ್ಞೂ ಹ್ಞೂ ಬಿಡಲ್ಲ.
ಯಾವ ಕಂಪ್ನಿ ಈ ಕಂಪ್ನಿ ಚಲೋ ಯಾವ್ದು ಯಾಡ ಅಂತ ಹೇಳಕ್ಕೆ ಆಗೋದಿಲ್ಲ. ಬಟ್ ಅದ್ರೊಳಗೆ ಏನೋ ಅದು ಏನು ಸಮಸ್ಯೆ ಅಂತ ಹೇಳೋಕ್ಕೂ ಗೊತ್ತಾಗ್ತಿಲ್ಲ. ನೋಡ್ರಿ ನಶೀಬ್ ಹೆಂಗೈತೆ, ಜಸ್ಟ್ ಐವತ್ತು ಸೆಕೆಂಡ್ ಒಂದು ನಿಮಿಷದ ಒಳಗನ ಅದು ಟೇಕಪ್ ಆಗೋದಾಗ ಆ ಥರ ಆಗೈತೆ ಅಂತಂದ್ರೆ ಉಸಿರು ಬಿಡೋಕ್ಕೂ ಅವರಿಗೆ ಟೈಮ್ ಸಿಕ್ಕಿಲ್ಲ ಅಲ್ಲಿ.
ಹ್ಞೂ ಅಲ್ಲ, ಅವ್ನು ಇನ್ಫಾರ್ಮ್ ಮಾಡ್ಯಾನಂತ ಅವ್ರ ಕಡೆಯಿಂದ ರಿಪ್ಲೈ ಬರಕ್ಕೆ ಕೇಳೋಷ್ಟು ಟೈಮ್ ಇಲ್ಲ, ಆಗಿಬಿಟ್ಟೈತೆ ಅದು ಅಷ್ಟ್ರೊಳಗೆ. ಅವ್ನು ಜಸ್ಟ್ ಒಂದು ಫ್ಲೈ ಪೈಲಟ್.
ಕೆಲವೊಬ್ಬರು ಯೂಟ್ಯೂಬ್ ತಜ್ಞರು ಹೇಳಕತ್ತಾರ, ಆ ಕಡೆ ಈ ಕಡೆ ಚಕ್ರ ಇರುತ್ತಲ್ಲ, ನಾನು ವಿಡಿಯೋ ಮಾಡೋ ಕಿಟಕಿ ಒಳಗೆ ಹಿಡಿದು ಫ್ಯಾನ್ ಟೈಪ್ ಇರುತ್ತಲ್ಲ, ಅಲ್ಲಿ ಏನು ಹಕ್ಕಿಗಳು ಸಿಕ್ಕು ಒಳಗಡೆ ಹೋದಾಗ ಆ ಥರ ಬೆಂಕಿ ಹತ್ತೋ ಸಾಧ್ಯತೆ ಸಾಧ್ಯತೆ ಇರುತ್ತೆ ಅಂತಾರೆ.
ಹ್ಞೂ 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 ಹ್ಞೂ
ಜಸ್ಟ್ ಇಟ್ಟ ಹೋದ ತಕ್ಷಣ ಹಕ್ಕಿ ಹಂಗೆ ಒಳಗೆ ಹೋಗ್ತದೆ
ಹಾಂ, ಇನ್ನು ಇನ್ನು ಇಷ್ಟೇ ಇರುತ್ತದು, ನಾನ್ನೂರು ಅಂತರ ಮೀಟ್ರ್ ಅಂತರ ಅಂದ್ರೆ ಫುಲ್ ಮೇಲೆ ಹಾರಿರಲ್ಲ ಅದು.
ನೂರೆಂಟು ಹೇಳಕತ್ತಾರ. ಅದೆಲ್ಲ ನೋಡಿದ್ರೆ ನಿಮ್ಮ ಹತ್ತಬಾರ್ದಪ್ಪ, ನಾವಂತೂ ಹೆಂಗೋ ಬಚಾವಾಗಿ ಬಂದ್ಬಿಟ್ಟು ಅದ ಕಂಪ್ನಿ ಬಂದೊಳಗೆ ಅಂತ ನಮಗೀಗ ನಿಟ್ಟುಸಿರು ಬಿಟ್ಟಾಗತ್ರಿ. ಆದರೂ ಆ ಥರ ಆಗಬಾರ್ದಿತ್ತು. ಯಾರು ಎಷ್ಟೆಷ್ಟೋ ಕನಸುಗಳು ಇಟ್ಕೊಂಡು ಹೋಗ್ತಿರ್ತಾರೆ. ಈಗಿನ ಮನುಷ್ಯ ಈಗಿಲ್ಲ ಅಂದ್ರೆ ಹೆಂಗೆ? ಕೆಲವೊಂದು ಜನ ಅದೇ ವಿಮಾನದೊಳಗೆ ಫೋಟೋ ತೊಗೊಂಡು ಲಾಸ್ಟ್ ಟೈಮ್ ಫೋಟೋ ಎಲ್ಲ ವೈರಲ್ ಆಗತ್ತೆ ನೋಡಿದ್ರೆ ಭಾಳ ಅಂದ್ರೆ ಭಾಳ ಫೀಲ್ ಆಗ್ತೈತಿ. ಈ ಥರದ್ದು ಇನ್ನೊಮ್ಮೆ ಆಗದೇ ಇರಲಿ ಅಂತ ಕೇಳ್ಕೊಂತ
ಅವರಷ್ಟ ಅಲ್ದೇನ ಅದೆಷ್ಟು ಅವರು ಆ ಸ್ಟೂಡೆಂಟ್ಸ್ ಹಣೆ ಬರ ಎಷ್ಟು ಕೆಟ್ಟಿರ್ಬೇಕು.
ನೋಡಿ ಅವ್ರೇನು ತಪ್ಪು ಮಾಡ್ಯಾರ.
ಆ ತಮ್ಮ ಪಾಡಿಗೆ ತಾವು ಹಾಸ್ಟೆಲಿಗೆ ಇರೋವಂಥ ಸ್ಟೂಡೆಂಟ್, ಮೆಡಿಕಲ್ ಸ್ಟೂಡೆಂಟ್ ಅವರು ಅದ್ರಾಗ ಒಂದು ಹತ್ತು ಹನ್ನೆ ಹನ್ನೆರಡು ಜನ, ಹತ್ತು ಜನ ಇದ್ದರು ಮೊನ್ನೆ ಒಂದನೇ ದಿವ್ಸ ನ್ಯೂಸ್ ನೋಡಿದಾಗ ಹನ್ನೆರಡು ಅವರು ಸೇರಿ.
ಟೋಟಲ್ ಎರಡುನೂರ ಅರವತ್ತೆರಡು ಜನ ಸಾವಿಗೀಡಾಗ್ಯಾರ ಟೋಟಲ್ ಎಲ್ಲ ಸೇರಿ, ವಿಮಾನದವರು ಅವ್ರು ಸೇರಿ. ಹೆಂಗೈತೆ ಅದು ಹಿಂಗೆ ಕುಪ್ಪಳಿಸ್ತಲ್ಲ, ಈಗ ಪೆಸಿಫಿಕ್ ಒಳಗೆ ಒಂದು ವಿಡಿಯೋ ಬಿಟ್ಟಾರ.
ಅದು ಬಿಲ್ಡಿಂಗ್ ಮೇಲೆ ಕುಂತು ಬಿಲ್ಡಿಂಗ್ ಹಿಂಗದಾಗೈತೆಲ್ಲ ಅವು ಇರ್ತಾವಲ್ಲ ಪಿ ಒ ಪಿ ಮಾಡಿದ್ವಲ್ಲ ಅದ್ರ ಮೇಲೆ ಆ ಥರ ಎಲ್ಲ ವಜ್ಜಿ ವಜ್ಜನ ಸಾಮಾನುಗಳೆಲ್ಲ ಬಿದ್ದು.
ಹ್ಞೂ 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 ತುಸ ಇರುತ್ತೆ ಎಲ್ಲಾರು ಫ್ಲೈಟ್ ಹತ್ರದಿಂದ ನೋಡಿವಲ್ಲ ನಾವು, ತುಸ ಇರುತ್ತೆ.
ಹ್ಞೂ
ಒಂದೊಂದು ರೆಕ್ಕೆನ ಕಣ್ಣು ಮುಗಿಯೋರ್ಗಿನ ನೋ ಎಷ್ಟು ನೋಡಿದ್ರು ರೆಕ್ಕೆ ಇರುತ್ತೆ ಅದು, ಅಷ್ಟು ದೊಡ್ಡದಿರ್ತೈತೆ ವಿಮಾನ.
ಹ್ಞೂ
ಅದ್ರಾಗ ವಿಮಾನದಾಗ ವಿಮಾನ ದೊಡ್ಡ ವಿಮಾನ ಅಂತ ಅದು ಬೋಯಿಂಗ್ ವಿಮಾನ. ಇದು ಆಗಿರೋದು ಇನ್ಸಿಡೆಂಟ್.
ಡೀಸೆಲ್ ಎಷ್ಟೋ ಸಾವಿರ ಲಕ್ಷ ಲೀಟ್ರ್ ಡೀಸೆಲ್ ಇತ್ತಂತ, ಐವತ್ತು ಲಕ್ಷ ಸಾವಿರ ಡೀಸೆಲ್ ಇತ್ತಂತ.
ಹ್ಞೂ.
ಮತ್ತು ಅದ ಡೀಸೆಲ್ ಅದು ಉರಿದ ಆ ಥರ ಹಣೆ ಬರ ನೋಡಪ್ಪ.
ಹಾಗಾದ್ರೆ ಫ್ಲೈಟ್ ಅಷ್ಟು ಅಷ್ಟು ವೇಟ್ ತೊಗೊಂಡು ಹೋಗ್ತಿರ್ತಾವ, ಮೇಲೆ ಹಾರ್ತಿರ್ತಾವ ಅವು.
ಹ್ಞೂ
ಅದು ಹೆಂಗೆ ಟೆಕ್ನಾಲಜಿ ಮಾಡಿದ್ದಾರೆ. ಆದ್ರೆ ಸರ್ ದೇವ್ರ ಮುಂದೆ ಏನಾದ್ರಿ ಮನುಷ್ಯ ಎಟ್ಟ ಮುಂದುವರ್ದು ಏನೋ ಮಾಡ್ಯಾನಂದ್ರೆ.
ಪುಣ್ಯಾತ್ಮ ಅದ್ರಾಗ ಒಬ್ಬ ಉಳ್ದಾನಂದ್ರೆ ಅದು ಗ್ರೇಟ್, ಏನೋ ಒಂದು ವಿಸ್ಮಯ, ಆಮೇಲೆ ಮೃತ್ಯುಂಜಯ ಅಂತಲೇ ಹೇಳ್ಬೋದು ಅವನಿಗೆ.
ಹ್ಞೂ. ಅವನು
ಗ್ರೇಟ್ ಅವ. ಅದು ವಿಂಡೋ ಸೈಡ್ ಇದ್ದಾನಂತ ತಾನಾಗಲಿ ಬಿದ್ದಿರ್ತೋ ಅವನಾಗಲಿ ಗುದ್ದಿ ತೆಗೆದನೋ ಗೊತ್ತಿಲ್ಲ.
ಹೊರಗೆ ಬಿದ್ದಾನೇನೋ. ಹ್ಞೂ.
ಅದು ಏನು ಹಿಸ್ಟ್ರಿನ ಆಗಿಬಿಡ್ತಾವ ಬದುಕಿದ್ದು, ವಿಸ್ಮಯ ಅಂತಲೇ ಹೇಳ್ಬೋದು. ಅಂಥ ದೊಡ್ಡದ್ರೊಳಗೆ ಅಲ್ಲಿ ಅಲ್ಲೇ ಬಿದ್ದರೂ ಕೂಡ ಅದು ಪವಾಡ ಅಂತಲೇ ಹೇಳ್ಬೋದು.
ಪವಾಡ ಪವಾಡ.
ಯಾಕಂದ್ರೆ ಅಲ್ಲಿ ಬಿಲ್ಡಿಂಗ್ನಾಗ ಇದ್ದವ್ರು ಅಲ್ಲಿ ಸುತ್ತಮುತ್ತ ಎಷ್ಟೋ ಏನು ಸಾವು ನೋವುಗಳು ಗಾಯಗಳಾಗವು, ಆದ್ರೆ ಅವ ಅದ್ರಾಗಿದ್ದ ಬದುಕಿನ ಗ್ರೇಟ್. ಮತ್ತು ಹಿಂಗೆಲ್ಲ ಆತ್ರಿ. ನಮಗೂ ಅದನ್ನ ನೋಡಿ ಇಷ್ಟೆಲ್ಲ ನಮಗೂ ಎಲ್ಲ ನೆನಪು ಬಂದವು. ಏನೋ ನಮ್ಮ ಟೈಮು ಚಲೋ ಇತ್ತು, ಹೋಗಿ ಬಂದ್ವಿ. ಇದೆಲ್ಲ ನೋಡಿದ್ರೆ ನಿಮ್ಗೆ ಹೋಗಬಾರ್ದು ಅನ್ಸುತ್ತೆ. ಅಷ್ಟು ರೊಕ್ಕ ಖರ್ಚು ಮಾಡಿ ಅಲ್ಲೋಗಿ ಇಂಥದ್ದೆಲ್ಲ ಆದ್ರೆ ಭಾಳ ಬೇಜಾರಾಗತ್ತೆ. ಆಮೇಲೆ ಫ್ಯಾಮಿಲಿ ಫ್ಯಾಮ್ಲಿ ಏನೋ ಹೋಗಿರ್ತಾರಲ್ಲ, ಅವ್ರದ್ದು ಪರಿಸ್ಥಿತಿ ಹಂಗೆ. ರೊಕ್ಕ ಕೊಟ್ಟಾರಂತ್ರಿ, ಒಂದು ಕೋಟಿಯನ್ನು ಗೋ ಘೋಷಣೆ ಮಾಡ್ಯಾರಂತ ಆ ಏರ್ ಇಂಡಿಯಾ ಕಂಪ್ನಿದವರು.
ಇಡೀ ಫ್ಯಾಮ್ಲಿ ಫ್ಯಾಮ್ಲಿನ ಹೋಗಿ ಬಂದಿರ್ತೈತಿ.
ಆದ್ರೆ ಅದು ರೊಕ್ಕ ತೊ ತಿನ್ನೋರು ಯಾರು? ಫ್ಯಾಮ್ಲಿ ಫ್ಯಾಮಿಲಿನ ಹೋದಾಗ ರೊಕ್ಕ ತೊಗೊಂಡು ಏನು ಮಾಡೋದೈತಿ.
ಹ್ಞೂ. ಜೀವ ವಾಪಸ್ ಬರಲ್ಲ ಎಷ್ಟೋ ದುಡ್ಡು ಕೊಟ್ಟರು.